ಮದ್ದೂರು ಪುರಸಭೆಯಲ್ಲಿ ಈ ಹಿಂದೆ ನಡೆದಿರುವ ಕಾಮಗಾರಿಗಳ ಬಗ್ಗೆ ಹಲವು ಬಾರಿ ಮಾಹಿತಿ ಕೇಳಿದ್ದರೂ ಅಧಿಕಾರಿಗಳು ಸಮರ್ಪಕವಾಗಿ ನೀಡುತ್ತಿಲ್ಲ ಎಂದು ಆರೋಪಿಸಿ ಜೆಡಿಎಸ್ ಕೆಲ ಸದಸ್ಯರುಗಳು ಪುರಸಭಾ ಸಾಮಾನ್ಯ ಸಭೆಯನ್ನು ಸಭಾತ್ಯಾಗ ಮಾಡಿದರು. ಪುರಸಭೆಯ ಎಸ್ಎಂ ಕೃಷ್ಣ ಸಭಾಂಗಣದಲ್ಲಿ ಪುರಸಭಾಧ್ಯಕ್ಷೆ ಕೋಕಿಲ ಅರುಣ್ರವರ ಅಧ್ಯಕ್ಷತೆಯಲ್ಲಿ ನಡೆದ ಸಾಮಾನ್ಯ ಸಭೆಯಲ್ಲಿ ಈ ಘಟನೆ ನಡೆಯಿತು. ಸಭೆಯು ಆರಂಭದಲ್ಲೇ ಈ ಹಿಂದಿನ ಹಲವು ಸಭೆಗಳಲ್ಲಿ ಕುಡಿಯುವ ನೀರು, ಒಳಚರಂಡಿ ಕಾಮಗಾರಿ ಸೇರಿದಂತೆ ಕೆಲವು ಕಾಮಗಾರಿಗಳು ಹಲವಾರು ವಾರ್ಡ್ಗಳಲ್ಲಿ ಸರಿಯಾಗಿ ನಡೆದಿಲ್ಲ. ಈ ಬಗ್ಗೆ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ತಪ್ಪು ಮಾಹಿತಿ ನೀಡಿದ ಬಗ್ಗೆ ಆಕ್ಷೇಪವನ್ನು ಸದಸ್ಯರು ವ್ಯಕ್ತಪಡಿಸಿದ್ದರು.
ರಜೆಗೆ ರಜೆಗೆ ಹೊಂಟೋಗೋರೆ. ಈಗ ಈ ಮದ್ದೂರಲ್ಲಿ ಆಲ್ರೆಡಿ ಖಾತೆಗಳು ಆಗ್ತಾ ಇಲ್ಲ, ಇದಾಗ್ತಾ ಇಲ್ಲ, ಕೆಲಸ ಆಗ್ತಾ ಇಲ್ಲ ಪುರಸಭೆಯಲ್ಲಿ ಅಂತ ಒಂದು ಇದಾಗೋಗಿದೆ ಆಲ್ರೆಡಿ. ಎಲ್ಲರೂ ಅಲ್ಲ ಮೀಟಿಂಗ್ ಬರೋಕ್ಕೆ ಹೊರಗಡೆ ನಿಂತಿದ್ರು ಜನ ಹೇಳ್ತಿದ್ರು. ಅದರಿಂದ ತುರ್ತಾಗಿ ತಾವು ಗಮನ ಹರಿಸಿ ಏನಾದರೂ ಮಾಡಿದ್ರೆ ಎಲ್ರಿಗೂ ಒಂದು.
ಹೇಳಿ.
ಇಲ್ಲ ಇಲ್ಲ ಸರ್.
ಅದನ್ನ ಎಷ್ಟೇ ಆಗಿರಲಿ ಬಾಡಿ ಫಾರ್ಮೇಶನ್ ಆಗೋವರೆಗೂ ಪೆಂಡಿಂಗ್ ಇಟ್ಟು ಬಾಡಿ ಅಪ್ರೂವಲ್ ತಗೊಂಡ್ ಮಾಡ್ಬೇಕು ಅದನ್ನ. ಹೆಂಗವ್ರು ಏಕಾಏಕಿ ಅವ್ರು ಕಾಪಿ ಕೊಡಕ್ಕೆ ಏನಂತ ಅವ್ರಿಗೆ?
ಸರ್ ಇಲ್ಲ, ಅದು ಯಾವ ಇದ್ದಿದ್ದ ಚಾರ್ಜ್ ಕುಮಾರ್ ತಗೊಂಡಿದ್ದಾರೆ ಸರ್, ಅದೊಂದು ಆಗ್ಬೇಕು. ಮತ್ತೆ ಗೀತಾನು ರಿಲೀವ್ ಆದ್ರು ಸರ್, ಹಂಗಾಗಿ ಖಾತೆ ಸ್ವಲ್ಪ ಪೆಂಡಿಂಗ್ ಇದೆ, ಮಾಡ್ಕೊಡ್ಬೇಕು
ಎಷ್ಟು ದಿನ ಮೇಡಮ್ ಹೇಳಿ ಅದನ್ನ? ಎಷ್ಟು ದಿನ ತಗೋತೀರಿ?
ಸರ್. ಮಾಡಿ
ಕರೆಕ್ಟಾಗಿದ್ರೆ ಮಾಡ್ಕೊಡಿ, ಕರೆಕ್ಟಾಗಿಲ್ಲ ಅಂದ್ರೆ ಬೇಡಿ. ಇವಾಗ ನೋಡಿ, ಅವರೇ ಫೋನ್ ಮಾಡವ್ರೆ, ಹೋಗ್ಬಿಟ್ಟು ಕುಮಾರ್ ಅವರು ಹೋಗ್ತೀನಿ ಅಂತ ಹೋಗೋರೆ, ಈಗ ಬಂದವ್ರೆ ನಮ್ಮ ವಾರ್ಡಲ್ಲಿ ಖಾತೆ ಮಾಡ್ಕೊಟ್ಟಿಲ್ಲ ಅವ್ರಿಗೆ.
ಕುಮಾರ್ ಹಾಕ್ತಿದೀವಿ, ಮತ್ತೆ ಪುಟ್ಟಸ್ವಾಮಿ ಅವ್ರಿಗೂ ಹಾಕ್ತಾ ಇದೀವಿ ಸರ್.
ಹೋಗಿದ್ರೆ ಬೆಸ್ಟ್ ಮಾಡಿ, ಚೆನ್ನಾಗಿ ಕರೆಕ್ಟಾಗಿದ್ರೆ ಮಾಡಕ್ ಹೋಗ್ಬೇಡಿ.
ಈಗ ನೆಕ್ಸ್ಟ್ ವೀಕ್ ಇಂದ ಈಗ ಆನ್ಲೈನ್ ಅಲ್ಲೇ ಡೈರೆಕ್ಟ್ ಆಗಿ ಎಂಟ್ರಿ ಮಾಡ್ಕೋಬೇಕು, ಯಾಕಂದ್ರೆ ಫೈಲ್ಗಳನ್ನ ಇಲ್ಲಿ ಮೇಂಟೈನ್ ಮಾಡ್ಕೊಂಡು ಇದು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಆ ಕೆಲಸ ಮಾಡಿಸ್ತಾ ಇದೀವಿ ಸರ್ ಈಗ.
ಮೊದ್ಲು ಆ ಕೆಲಸ ಮಾಡ್ಬಿಡಿ.
ಅಲ್ಲಿ ರಿಜಿಸ್ಟರ್ ಮಾಡೋರು ಅವ್ರಿಗೇನು ದಾಖಲಾತಿ ಕೊಡ್ದಾನೆ ಅವರು ರಿಜಿಸ್ಟರ್ನ ನನ್ನ ಹೆಸರು ಮಾಡ್ಕೊಟ್ಬಿಡ್ತಾರ?
ಇಲ್ಲ ಇಲ್ಲ, ಅದೇ ಈಗ ಸರ್, ಈಗ ಅದಕ್ಕೆ ಇಲ್ಲ ಇಲ್ಲ ಸರ್.
ಇಲ್ಲ ಯಾಕೆ ನೀವು EC ಪಾಸಿ ಎಲ್ಲ ಕೇಳ್ತೀರಿ?
ಸರ್ ಇಲ್ಲ, ಅದು
ಅವ್ನಿಗೆ ಹೆಂಗ್ ಬತ್ತು, ಅವ್ರ ಅಪ್ಪಂಗೆ ಹೆಂಗ್ ಬತ್ತು, ಅವ್ರ ತಾತಂಗೆ ಹೆಂಗ್ ಬತ್ತು ಅಂದ್ರೆ ಅದ್ ಕಟ್ಕೊಂಡು ಅವ್ನಿಗೆ ಏನಾಗ್ಬೇಕು? ಅವ್ನಿಗೆ ಇವತ್ತು ತಗೊಂಡವನೇ ಅವ್ನ್ ಮಾಡ್ಕೊಡಿ ಅವ್ನಿಗೆ ಖಾತೆನ.
ಸರ್ ಅಲ್ಲಲ್ಲ
ರಿಜಿಸ್ಟರ್ ಕೇಳ್ಬೇಕದನ್ನ, ನೀವೇ ಕೇಳ್ತೀರಿ.
ಅಲ್ಲ, ಈಗ ನಕಲು ಕೊಡ್ಬೇಕಾದ್ರೆ
ಈ ಬಗ್ಗೆ ಮುಂದಿನ ಸಭೆಯಲ್ಲಿ ಸೂಕ್ತ ಮಾಹಿತಿಯನ್ನು ಕೊಡಿಸುತ್ತೇನೆ ಎಂದು ಹೇಳಿದ್ದರೂ ಪೂರಕ ಮಾಹಿತಿಯನ್ನು ಈ ಸಭೆಯಲ್ಲೂ ಕೊಟ್ಟಿಲ್ಲ ಏಕೆ ಎಂದು ಮುಖ್ಯಾಧಿಕಾರಿ ಮೀನಾಕ್ಷಿರನ್ನು ಪ್ರಶ್ನಿಸಿದ ಜೆಡಿಎಸ್ ಸದಸ್ಯರಾದ ಎಸ್ ಮಹೇಶ್ ಹಾಗೂ ಪ್ರಿಯಾಂಕಪ್ಪುಗೌಡ ಬೇಸರ ವ್ಯಕ್ತಪಡಿಸಿ ಸಭಾತ್ಯಾಗ ಮಾಡಿ ಸಭೆಯಿಂದ ಹೊರನಡೆದರು.
ಸರ್, ಇದು ವಿಶೇಷ ಸಭೆ ಕರೆಯೋ ಸಭೆಗೆ ವಿಶೇಷ ಸಭೆ ಯಾಕೆ ಅಂದ್ರೆ ಸರ್, ಅದು ಇದು UGDದು ಅರ್ಜೆಂಟ್ ಕಳಿಸ್ಬೇಕಿತ್ತು ಸರ್ ಗೌರ್ಮೆಂಟ್ಗೆ.
ಮತ್ತ್ಯಾಕೆ ವಿಶೇಷ ಸಭೆ ಕರೆದ್ರಿ?
ಅದೇ ಈಗ ಅಷ್ಟು ಅಮೌಂಟ್
ಹಳೇದು ಈಗ ನೋಡಿ, ಸಾಮಾನ್ಯ ಆಯ್ತು. ಸಾಮಾನ್ಯ ಸಭೆಗೆ ತಾವು ಬನ್ನಿ, ಅವ್ರ ಹಿಂದೆ ಮಾಡಿರುವಂತದ್ದು ಕರ್ಮಕಾಂಡನ
ಅಡ್ರೆಸ್ ಎಲ್ಲ ಹಾಕಲ್ಲ ಅನ್ಸುತ್ತೆ.
ಇಲ್ಲ,
ಮಾಡಿ ಮುಂದಿನ ಸಬ್ಜೆಕ್ಟ್ ತನ್ನಿ. ಇನ್ನೇನ್ ಬೇರೆ ಆಪ್ಷನ್ ಇಲ್ಲ. ನೀವ್ ಹೇಳ್ದಂಗೆಲ್ಲ ಕೇಳಕ್ಕಾಗಲ್ಲ. ಅಧಿಕಾರಿಗಳು ಬರೀ ತಾರ್ಸ್ತಾನೆ ಇದ್ರಿ. ಪ್ರತಿ ಮೀಟಿಂಗ್ ಅಲ್ಲಿ ತಾರ್ಸ್ಕೊ ಹೋಗೋದೇ ಆಗೈತ್ ನಾವು.
ಓಲೆ ಅಧ್ಯಕ್ಷ, ಒಬ್ಬ ಅಧ್ಯಕ್ಷ ಇದ್ದಾರೆ, ಒಬ್ರು ಉಪಾಧ್ಯಕ್ಷ ಇದ್ದಾರೆ, ಒಬ್ರು ಸ್ಥಾಯಿ ಸಮಿತಿ ಅಧ್ಯಕ್ಷರು ಇದ್ದಾರೆ. ಅವ್ರನ್ನ ಕೂರಿಸ್ಕೊಂಡು ನೀವು ಮೀಟಿಂಗ್ ಮಾಡ್ಬಿಟ್ಟು ಏನಾದ್ರು ಅಜೆಂಡಾ ಪ್ರಿಪೇರ್ ಮಾಡಿದ್ರಾ?
ಸರ್, ಮಾಡಾದ್ಮೇಲೆ ಬಂದಿದೆ ಸರ್ ಅದು.
ಒಬ್ರು ಸದಸ್ಯರು ಕೇಳಿದಿರಾ ನೀವು? ಓಲೆ ಒಂದು ಮೀಟಿಂಗ್ ಸಬ್ಜೆಕ್ಟ್ ತಂದಿದ್ದೀರಾ? ಅಜೆಂಡಾ ಆದ್ಮೇಲೆ ನಿಮ್ದೇನೆ ಎಲ್ಲ ಫುಲ್ಲು.
ಇಲ್ಲ ಸರ್, ಅಧ್ಯಕ್ಷ ಮೇಲೆ ಇದೆ ಸರ್.
ನೀವು ಇಷ್ಟ ಬಂದಂಗೆ ಬರ್ಕೊಳ್ಳಿ, ತಗೊಬಂದು ಹಾಕ್ಬಿಡಿ.
ಈ ವೇಳೆ ಸಭೆಗೆ ಆಗಮಿಸಿದ ಶಾಸಕ ಕೆಎಂ ಉದಯ್ ಮಾತನಾಡಿ, ಮುಖ್ಯ ಅಧಿಕಾರಿ ಎಂ ಮೀನಾಕ್ಷಿ ಅವರು ಕೂಡಲೇ ಸರಿಯಾದ ಮಾಹಿತಿಯನ್ನು ಸಂಬಂಧಪಟ್ಟ ಅಧಿಕಾರಿಗಳಿಂದ ಪಡೆದು ಸದಸ್ಯರಿಗೆ ಕೊಡಿಸಲು ಕ್ರಮ ಕೈಗೊಳ್ಳಬೇಕು. ಸೂಕ್ತ ಮಾಹಿತಿ ನೀಡದ ಅಧಿಕಾರಿಗಳಿಗೆ ನೋಟಿಸ್ ನೀಡಿ ಶಿಸ್ತು ಕ್ರಮ ಕೈಗೊಳ್ಳಬೇಕು ಎಂದು ಸೂಚನೆ ನೀಡಿದರು.
ಅನ್ನುವಂಥ ಪರಿಸ್ಥಿತಿಲಿಲ್ಲ. ನಾನು ಎಲ್ಲಾದ್ರೂ ತಿರುಗಿದ್ದೀನಿ, ವಾರ್ಡ್ಗಳು ಎಲ್ಲ ನೋಡಿದ್ದೀನಿ. ಅದನ್ನ ಒಂದು ಪುರಸಭೆ ಲೆವೆಲ್ಗೆ ತರುವ ನೀವೆಲ್ಲ ಒಗ್ಗಟ್ಟಿನಿಂದ ಸಹಕಾರ ಮಾಡಿದ್ರೆ ಅದಾಗ್ತದೆ. ಸಣ್ಣ ಸಣ್ಣಕ್ಕೆ ನಾವು ಒಬ್ಜೆಕ್ಷನ್ಗಳು ಇವು ಮಾಡ್ತಾ ಹೋದ್ರೆ ನನಗೆ ಎಲ್ಲ ಕೆಲಸ ಬಿಟ್ಟು ಪುರಸಭೆಯಲ್ಲಿ ಕೂತ್ಕೊಳ್ಳೋ ಅವಶ್ಯಕತೆ ಇಲ್ಲ. ಏನಂದ್ರೆ ಒಂದು ಒಳ್ಳೇದಾಗ್ಲಿ, ಎಲ್ಲ ಹದಗೆಟ್ಟೋಗಿದೆ ಪರಿಸ್ಥಿತಿ. ಹೆಂಗೆ ಅಂದ್ರೆ ಅಲ್ಲೋದ್ರೆ ಬ್ಲಾಕ್ ಮೇಲ್ ಮಾಡ್ತಾರೆ, ಸಿಗಾಕ್ಸ್ಕೊಬಿಡ್ತಾರೆ ನಮ್ಮನ್ನ. ಈ ತರ ಒಂಥರ ಯಾರೇ ಒಬ್ರು ಬರ್ಬೇಕು ಅಂದ್ರೆ ಈ ತರ ಹೆದರ್ತಾರೆ. ಪುರಸಭೆಗೆ ಬರೋಕೆ ಮದ್ದೂರ್ಗೆ ಯಾರು ತಯಾರಿಲ್ಲ ಅಂತ ಒಂದು ಕೆಟ್ಟ ಮಾಹಿತಿ ಹೊರಗಡೆ ಇದೆ. ಅದನ್ನ ಹೋಗಲಾಡಿಸ್ಬೇಕು. ನಮ್ಗೇನು ಇಲ್ಲೇನು ಏನೋ ಮಾಡ್ಕೊಂಡು ನಮ್ಗೇನು ಏನೋ ಇಲ್ಲಿಗಲ್ ಮಾಡೋ ಅವಶ್ಯಕತೆ ನಮ್ಗಿಲ್ಲ, ಅದು ಬೇಕಾಗಿಲ್ಲ. ಒಳ್ಳೇದ್ ಮಾಡ್ಬೇಕು, ಸ್ಟ್ರೀಮ್ ಲೈನ್ ಮಾಡ್ಬೇಕು. ಸ್ವಲ್ಪ ನೀವೆಲ್ಲ ಸಹಕಾರ ಮಾಡಿ ಒಂದ್ 3-4 ತಿಂಗಳಲ್ಲಿ ಎಲ್ಲನೂ ಒಂದ್ ಲೆವೆಲ್ಗೆ ಕರೆಕ್ಟ್ ಮಾಡೋಣ. ಪುರಸಭೆನ ಅಭಿವೃದ್ಧಿನೂ ಜೊತೆಗೆ ಆಗ್ತದೆ. ಅದ್ರ ಜೊತೆಗೆ ಇವೆಲ್ಲವನ್ನು ಈ ಬರೀ ಕ್ವಶನ್ ಕೆಲವು ಸದಸ್ಯರು ಇರ್ತಾರೆ, ಕೇಳಿ ಬರೀ ಲೆಟರ್ ಬರೀದೆ 2-2 ಗಂಟೆ 3-3 ಗಂಟೆ ಚೀಫ್ ಆಫೀಸರ್ ಹತ್ರ ಒಂದು ಚರ್ಚೆ ಮಾಡ್ತಾ ಕೂತ್ಕೊಂಡ್ರೆ ಚೀಫ್ ಆಫೀಸರ್ಗೆ ಇನ್ನೊಬ್ರಿಗೆ ಬೇರೆ ಕೆಲಸ ಇರಲ್ವಾ? ಇಲ್ಲಿ ಅವರು ಬೇರೆ ಕೆಲಸ ಮಾಡ್ಬೇಕಾಯ್ತದೆ. ಏನೋ ಅವಶ್ಯಕತೆ ಇದೆ, 10 ನಿಮಿಷ ಚರ್ಚೆ ಮಾಡ್ಬೇಕು, ಲೆಟರ್ ಕೊಡ್ಬೇಕು, ಹೋಗ್ಬೇಕು.
ಪುರಸಭಾಧ್ಯಕ್ಷೆ ಕೋಕಿಲ ಅರುಣ್, ಉಪಾಧ್ಯಕ್ಷ ಪ್ರಸನ್ನ, ಸ್ಥಾಯಿ ಸಮಿತಿ ಅಧ್ಯಕ್ಷ ಸಿದ್ದರಾಜು, ಮುಖ್ಯಾಧಿಕಾರಿ ಮೀನಾಕ್ಷಿ ಸೇರಿದಂತೆ ಸದಸ್ಯರು ಹಾಗೂ ಅಧಿಕಾರಿಗಳು ಹಾಜರಿದ್ದರು.